ಏನು ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಐದಾರು ಟಾಸ್ಕ್ಗಳನ್ನು ಬಿಗ್ ಬಾಸ್ ವತಿಯಿಂದ ನೀಡಲಾಯಿತು. ಅದರಲ್ಲಿ ಏಳು ಜನ ಇದ್ದರು. ಇದರಲ್ಲಿ ಕೊನೆಯ ಟಾಸ್ಕಾಗಿ ಫಜಲ್ ಗೇಮನ್ನು ಆಡಿಸಿದ್ರು. ಅದರಲ್ಲಿ ಒಂದು ಟ್ರಂಕ್ನಿಂದ ಇರುವಂಥ ಫಜಲ್ಗಳನ್ನು ತಂದು ಒಂದು ಕಡೆ ಜೋಡಿಸ್ಬೇಕು. ಅದರಲ್ಲಿ ಬಿಗ್ ಬಾಸ್ ಎನ್ನುವಂಥ ಫಜಲ್ಗಳಿರುತ್ತೆ, ಜೋಡಿಸಿದ್ರೆ ಬಿಗ್ ಬಾಸ್ ಅಂತ ಬರುತ್ತೆ. ಅದರಲ್ಲಿ ಧನು ಅವರು ಎಲಿಮಿನೇಷನ್ದ ಪಾರಾದರು. ಧನು ಅವರು ಇದರಲ್ಲಿ ಫಾಸ್ಟಾಗಿ ಮಾಡಿದರು. ಹೀಗಾಗಿ ಧನುರವರು ಕೂಡ ಈ ಸಾರಿ ಎಲ್ಲ ಎಲಿಮಿನೇಷನ್ ಪ್ರಕ್ರಿಯೆ ಹಾಗೂ ನಾಮಿನೇಷನ್ ಪ್ರಕ್ರಿಯೆಯಿಂದ ಬಚಾವಾದರು. ಉಳಿದಂಗೆ ಆರು ಜನ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಈ ಮೇ ಬಿ ಇವತ್ತು ಹೋಗ್ಬೋದು ಹೊರಗೆ. ಜೊತೆಗೆ ಸ್ಯಾಟರ್ಡೆ ಸಂಡೇ ಇನ್ನೊಬ್ಬರು, ಟೋಟಲ್ ಎರಡು ಜನ ಎಲಿಮಿನೇಷನ್ ಆಗ್ತಾರೆ ಈ ವಾರದಲ್ಲಿ. ಅದರಲ್ಲಿ ಈಗ ಆರು ಜನ ಉಳಿದಿದ್ದಾರೆ: ಮಂಜು, ತ್ರಿವಿಕ್ರಮ್, ರಜತ್, ಗೌತಮಿ, ಭವ್ಯ ಹಾಗೂ ಮೋಕ್ಷಿತರವರು. ಅದೇ ರೀತಿಯಾಗಿ ಎಲಿಮಿನೇಷನ್ ಪ್ರಕ್ರಿಯೆಯಿಂದ ಈ ವಾರ ಬಚಾವಾದವರು ಧನರಾಜ್ ಅವರು. ಧನರಾಜ್ ಅವರು ಈ ವಾರದಲ್ಲಿ ಆಡ್ಬೋದು, ಯಾವುದೇ ರೀತಿಯಿಂದ ಅವರಿಗೆ ತೊಂದರೆ ಇರೋಲ್ಲ. ಈ ಎಲ್ಲ ಐದಾರು ಟಾಸ್ಕ್ಗಳ ಉಸ್ತುವಾರಿಯನ್ನು ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿರುವಂತಹ ಧನ ಹನುಮಂತರವರು ನಿಭಾಯಿಸ್ತಾರೆ. ಅದರಲ್ಲಿ ಸಖತ್ ಚೆನ್ನಾಗಿ ನಿಭಾಯಿಸ್ತಾರೆ, ಯಾವುದೇ ರೀತಿಯಿಂದ ತೊಂದರೆ ಬರಲ್ಲ. ಆದರೆ ಒಂದು ಮಾ ಒಂದು ತಪ್ಪನ್ನು ಮಾತ್ರ ಮಾಡಿದರು ಮೊನ್ನೆ ಅವರು. ಅದರಲ್ಲಿ ಸ್ವಲ್ಪ ಏನೋ ಫಾಲನ್ನು ಕಂಡುಹಿಡಿಯೋಕ್ಕಾಗಿರಲಿಲ್ಲ. ಅದರಿಂದ ತ್ರಿವಿಕ್ರಮ್ ಸೋಲುವಂತಾಗಿತ್ತು. ತ್ರಿವಿಕ್ರಮ್ ಅದರ ಬಗ್ಗೆ ಅಸಮಾಧಾನವನ್ನು ಮಾಡಿಕೊಂಡಿದ್ರು. ರಜತ್ ಅವರು ಮಾತ್ರ ಯಾವುದರಲ್ಲೂ ಮುಂದೆ ಬರಲಿಲ್ಲ, ಕೊನೆಯ ಸ್ಥಾನದಲ್ಲಿ ಇದ್ದಾರೆ ಎಲ್ಲ ಟಾಸ್ಕ್ಗಳಲ್ಲೂ. ಅವರು ಈ ಸಾರಿ ಮನೆಗೆ ಹೋಗೋದು ಗ್ಯಾರಂಟಿ ಅಂತ ಅನಿಸುತ್ತೆ. ಆದರೆ ಒಂದು ಮಾತ್ರ ಪ್ಲಸ್ ಇದೆ ರಜತ್ ಅವರಿಗೆ. ಈಗಾಗಲೇ ಅವರು ಮೊದಲನೇ ಕಂಟೆಸ್ಟೆಂಟಾಗಿ ಫಿನಾಲಿಗೆ ಹೋಗಿದ್ದರು. ನಾಲ್ಕು ಜನರಲ್ಲಿ ಅವರು ಒಬ್ಬರಿದ್ದು. ಆದರೆ ತದನಂತರದಲ್ಲಿ ಹಲವು ಟಾಸ್ಕ್ಗಳಲ್ಲಿ ಮುಂದೆ ಬಂದದ್ದು ಹನುಮಂತ. ಹಾಗಾಗಿ ಅವರು ಫಸ್ಟ್ ಫಿನಾಲ್ಗೆ ಎಂಟ್ರಿ ಕೊಟ್ಟವರು ಅಂತಲೇ ಹೇಳ್ಬೋದು. ಈ ಎಲಿಮಿನೇಟ್ ಪ್ರಕ್ರಿಯೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಹಲವಾರು ಟಾಸ್ಕ್ಗಳನ್ನು ನೀಡಲಾಗಿತ್ತು. ಅದರಲ್ಲಿ ಹೆಂಗಸರು ಗಂಡಸರು, ಹೆಣ್ಮಕ್ಳು ಗಂಡುಮಕ್ಕಳು ಅನ್ನುವಂಥ ಭೇದ ಇಲ್ದಂಗೆ ನಡೆಯುತ್ತಿರುವ ಈ ಆಟದಲ್ಲಿ ಗಂಡ್ಮಕ್ಳ ರೀತಿಯಾಗಿ ಹೆಣ್ಮಕ್ಳು ಕಾದಾಡಿದರು ಅಂತಲೇ ಹೇಳ್ಬೋದು. ಅದಲ್ಲದೆ ಈಗಾಗಲೇ ಫಿನಾಲಿಗೆ ಟಿಕೆಟ್ ಪಡೆದಿರುವಂತಹ ಹನುಮಂತರವರು ಎಲ್ಲ ಟಾಸ್ಕ್ಗಳ ಉಸ್ತುವಾರಿಯನ್ನು ಮಾಡ್ತಾಯಿದ್ರು. ಅದೇ ರೀತಿಯಾಗಿ ಈ ಬಿಗ್ ಬಾಸ್ನಲ್ಲಿ ನೆಚ್ಚಿನ ಸ್ಪರ್ಧಿನೂ ಆಗಿದ್ದರು. ಈ ವಿಷಯದಲ್ಲಿ ನೋಡಿದ್ರೆ ಭವ್ಯರವರು ಯಾವುದೇ ರೀತಿಯಿಂದ ಸರಿಸಮ ಆಗಲಿಲ್ಲ. ಮೊನ್ನೆ ಹನುಮಂತನವ್ರ ಮೇಲೆ ಕೈ ಮಾಡಿ ಅತ್ಲು ಬಿತ್ಲು ಕಿತ್ಲು, ಏನೋ ಮನೆಗೆ ಹೋಗೋದು ಉಳಿಸ್ಕೊಂಡ್ಬಿಟ್ಲು, ಏನೇನೋ ನಡೀತು. ಬಿಗ್ ಬಾಸ್ ಸರಿಯಾದ ನಿರ್ಣಯ ಮಾಡದೇ ಇರುವ ಪ ಪಕ್ಷದಲ್ಲಿ ಭವ್ಯರವರು ಮನೆಯಲ್ಲಿ ಉಳಿದ್ರು. ಯಾಕಂದರೆ ಈಗಾಗಲೇ ಕೆಲವೊಬ್ಬರು ಹಿಟ್ ಮಾಡಿದವ್ರನ್ನ, ಕೆಲವೊಬ್ಬರ ಮೇಲೆ ಕೈ ಮಾಡಿದವ್ರನ್ನ ಆಲ್ರೆಡಿ ಮನೆಗೆ ಕಳಿಸಲಾಗಿದೆ ಒಬ್ಬರನ್ನಿಬ್ಬರನ್ನ. ಕ ಹಲವಾರು ಸನ್ ಏನು ಬಿಗ್ ಬಾಸ್ ಸೀಸನ್ಗಳಲ್ಲೂ ಈ ರೀತಿ ಆಗಿದೆ, ಕೈ ಮಾಡೋರ್ನೆಲ್ಲ ಮನೆಗೆ ಕಳಿಸ್ತಾ ಇದ್ದಾರೆ. ಆದರೆ ಭವ್ಯ ಯಾಕೋ ಈ ಕಿಚಡಿ ನಗುವಿನಿಂದ ಕಿಚಡಿ ಏನು ಕಣ್ಣು ಸೊನ್ನೆ ಅಥವಾ ಏನು ಮಾಯದ ಮಾಯಾಜಾಲದಿಂದ ಎಲ್ಲರನ್ನು ಬಿಗ್ ಬಾಸ್ನೂ ಅದಕ್ಕೆ ಮರಳಾಗಿರ್ಬೋದು ಅನಿಸುತ್ತೆ. ಹಾಗಾಗಿ ಅವರು ಉಳ್ಕೊಂಡ್ಬಿಟ್ಟಿದ್ದಾರೆ. ಇವರೆಲ್ಲ ಬಿಗ್ ಬುಲ್ಡೋಜರ್ಸ್ ನೋಡಿ, ಆಟದಲ್ಲಿ ಟಾಸ್ನಲ್ಲಿ ದೊಡ್ಡ ದೊಡ್ಡ ಬುಲ್ಡೋಜರ್ಸ್ ಇದ್ದಂಗೆ. ಇವೇನು ಕ್ರಿಕೆಟ್ ಟೀಮು, ಏನು ಕಬಡ್ಡಿ ಟೀಮು ಇದೆ ನೋಡಿ, ಆ ಥರ ಬುಲ್ಡೋಜರ್ಸ್ ಟೀಮ್ಗಳಿವು. ನಾವು ಇವನ್ನ ಏನದು ಬಿಗ್ ಬಾಸ್ ಏನಂತಾರೆ ಅದು ಕ್ರಿಕೆಟ್ ಲೀಗು ಆ ಥರ ಅಂತಾರಲ್ಲ, ಆ ಥರ ಅನ್ಬೋದು ಇದನ್ನು. ಆದರೆ ಎಲ್ಲ ಬುಲ್ಡೋಜರ್ಸ್ಗೆ, ಎಲ್ಲ ಕಿಂಗ್ಗಳಿಗೆ, ಎಲ್ಲ ನಾಯಕರಿಗೆ ನಾಯಕ big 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 Hanumanthu ring master, ಎಲ್ಲರನ್ನೂ ಆಡ್ತಿರುವಂಥ ಆಡಿಸ್ತಿರುವಂಥ ರಿಂಗ್ ಮಾಸ್ಟರ್ ಆಗಿದ್ದಾರೆ ನಮ್ಮ ಹನುಮಂತರವರು. ಈಗಾಗಲೇ ಫಿನಾಲೆಗೆ ಮುಟ್ಟಿ ಎಲ್ಲರಲ್ಲಿ ಚಳಿ ಮೂಡಿಸಿದ್ದಾರೆ, ಎಲ್ಲರ ಮೈಯಲ್ಲಿ ನಡುಕ ಮೂಡಿಸಿದ್ದಾರೆ. ರಜತ್, ತ್ರಿವಿಕ್ರಮ್, ಮಂಜಣ್ಣ, ಭವ್ಯ ಇವ್ರನ್ನೆಂಥವ್ರನ್ನೆಲ್ಲ ಏನೋ ಚಳಿ ಜ್ವರನೇ ತರಿಸಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆ್ಯಕ್ಚುಲಿ ಈ ಬಿಗ್ ಬಾಸ್ನ ರಿಂಗ್ ಮಾಸ್ಟರೇ ಹನುಮಂತು ಲಮಾಣಿ, ಸರಿಗಮಪ ಹನುಮಂತರವರು ಅಂತಲೇ ಹೇಳ್ಬೋದು. ಇದ್ರ ಕುರಿತು ಇನ್ನೊಂದು ಸ್ವಾರಸ್ಯಕರ ಮಾಹಿತಿಯನ್ನು ಹೇಳ್ತೀನಿ ನೋಡಿ. ಅದಕ್ಕೆ ಮುಂಚೆ ಏನು ಟಿ ಆರ್ ಪಿ ಕಿಂಗ್ ಅಂತಲೇ ಕರ್ಸ್ಕೊಳ್ತಿರುವಂಥ ಹನುಮಂತರವರು ಫೈನಲಿಗೂ ಹೋಗಿದ್ದಾರೆ. ಮತ್ತಷ್ಟು ಟಿ ಆರ್ ಪಿನೂ ಜಾಸ್ತಿ ಆಗ್ಬೋದು ಕಲರ್ಸ್ ಕನ್ನಡದು. ಮತ್ತೊಂದು ಏನು ಸ್ವಾರಸ್ಯಕರ ಘಟನೆ ಅಂದರೆ, ಇದೇನು ಕಲರ್ಸ್ ಕನ್ನಡ ಹಾಗೂ ಜೀ ಕನ್ನಡದಲ್ಲಿ ನಡೆಯುತ್ತಲ್ಲ ಟಿ ಆರ್ ಪಿ ಗಲಾಟೆ, ಆ ಆ ಸಿಚುವೇಶನ್ನಲ್ಲಿ ಹನುಮಂತನೇ ಕಾಪಾಡಿದ್ದು ಕಲರ್ಸ್ ಕನ್ನಡ ಹಾಗೂ ಬಿಗ್ ಬಾಸನ್ನು. ಏನು ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂತಹ ಏನು ಸರಿಗ ಸಾರಿ ಹ್ಞೂ ಸರಿಗಮಪ ಸೀಸನ್ನು ಇದಕ್ಕೆ ಟಾಂಗ್ ಕೊಟ್ಟಿತ್ತು. ಇದಕ್ಕೂ ಸ್ಟ್ರಾಂಗ್ ಕೆಪ್ ಏನು ಅಪೋಸಿಟ್ ಮಾಡಿದ್ದು ಸರಿಗಮಪ ಏನು ಅನು ಸಾರಿ ಅನುಶ್ರೀ ಅವರು ಏನು ನಡ್ಸ್ಕೊಡ್ತಾ ಇದ್ದಾರೆ, ಏನು ಸಂಗೀತ ದಿಗ್ಗಜರು ಮೂರು ಜನ ನಡ್ಸ್ಕೊಡ್ತಾ ಇದ್ದಾರೆ. ಅದು ಬಿಗ್ ಬಾಸ್ಗೆ ಟಾಂಗ್ ಕೊಟ್ಟು ಅದನ್ನು ಹಿಂದೆ ಹಾಕಿ ಮೊದಲನೇ ಸ್ಥಾನದಲ್ಲಿ ಹೋಗಿತ್ತು. ಆದರೆ ಮತ್ತೆ ಹನುಮಂತನ ಕೆಪಾಸಿಟಿಯಿಂದ, ಇಲ್ಲಿರುವಂಥ ಬುಲ್ಡೋಜರ್ಸ್ಗಳಿಂದ, ಅವರ ಕೆಪಾಸಿಟಿ, ಅವರ ಆಟಗಳಿಂದ, ಕರ್ನಾಟಕದ ಜನರ ಮನೆ ಮಾತಾಗಿರುವ ಈ ಬಿಗ್ ಬಾಸ್ನಿಂದ ಮತ್ತೆ ಹಳಿಗೆ ಮರಳಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಈಗಾಗಲೇ ಇನ್ನು ಎರಡು ವಾರಗಳು ಫಿನಾಲೆ ಇರುವ ಮೂಮೆಂಟ್ನಲ್ಲಿ ಒಂದು ನ್ಯೂಸ್ ಹೊರಗೆ ಬಿದ್ದಿದೆ. ಆ ನ್ಯೂಸ್ ಏನಂದರೆ ಫಿನಾಲೆ ವಿನ್ನರ್ನ ಘೋಷಿಸಿದ್ದು ಹಾಗೂ ರನ್ನರ್ ಅಪ್ಪರ್ನ ಘೋಷಿಸಿದ್ದು. ನೋಡಿ, ಇನ್ನೂ ಬಡ್ದಾಡ್ತಾರೆ ಕಾಂಟೆಸ್ಟೆಂಟ್ಸ್, ನಾನು ಉಳಿಬೇಕು, ನೀನು ಉಳಿಬೇಕು ಅಂತ ಹಲವಾರು ಟಾಸ್ಕ್ಗಳನ್ನು ನೀಡಿದ್ದಾರೆ. ನೋಡಿ ಹೆಂಗಿದೆ ಹನುಮಂತನವರ ಉಸ್ತುವಾರಿ. ಈ ಎಲ್ಲ ಟಾಸ್ಕ್ನಲ್ಲಿ ಹನುಮಂತರವರೇ ಉಸ್ತುವಾರಿ ಮಾಡಿದರು. ಅದರಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ, ಯಾರು ಕರೆಕ್ಟಾಗಿ ರೂಲ್ಸ್ ಪ್ರಕಾರ ಆಡ್ತಾರೆ ಅವರು ಅನೌನ್ಸ್ ಕೂಡ ಮಾಡ್ತಾರೆ. ಇವರು ನನಗೆ ಕಾಂಪಿಟೇಟ್ರು, ಇವ್ರನ್ನ ಸುಳ್ಳು ಮಾಡಿ ಮೋಸ ಮಾಡಿ ಇವ್ರನ್ನ ಸೋಲಿಸ್ಬೇಕು, ಬರೀ ಫಾಲ್ ಕೊಟ್ಟು ಇದು ಮಾಡಬೇಕು ಅನ್ನುವಂಥ ಯಾವ ಯಾಕಂದರೆ ರಜತ್ ಅವರು ಆಲ್ರೆಡಿ ಉಸ್ತುವಾರಿ ಆಗಿ ನಡೆಸಿದಂಥ ಏನು ಟಾಸ್ಕ್ಗಳಲ್ಲಿ ಪಕ್ಷಪಾತ ಮಾಡಿ, ಪಕ್ಷಭೇದ ಮಾಡಿ, ಫೇವರ್ ಮಾಡಿ ತ್ರಿವಿಕ್ರಮ್ನ ಭವ್ಯರವ್ರನ್ನ ಭಾಳ ಸೇಫ್ ಮಾಡಿದರು. ತ್ರಿವಿಕ್ರಮ್ ಅವ್ರ ಮುಂದೆ ಬರೋಕ್ಕೆ ಅದಕ್ಕೆ ಕಾರಣರಾಗಿದ್ದರು. ಆದರೆ ಇಲ್ಲಿ ಹನುಮಂತು ಆ ರೀತಿಯ ವ್ಯಕ್ತಿತ್ವದ ಮನುಷ್ಯ ಅಲ್ಲ. ನೋಡಿ, ತ್ರಿವಿಕ್ರಮ್ ಟಫ್ ಕಾಂಟೆಸ್ಟೆಂಟ್ಸ್ ತನಗೆ ಅಂತ ಗೊತ್ತಿದ್ರು ಅವನಿಗೆ ಚೆನ್ನಾಗಿ ಆಡ್ಸೋಕ್ಕೆ ಅವ್ರು ಆಡಿದಂಥ ಪದ್ಧತಿಗೆ ಇದು ಕೊಟ್ಟು ಅವ್ರಿಗೆ ಗೆದ್ದಿದ್ದಾರೆ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಇದು ಗೊತ್ತಾಗುತ್ತೆ ಹನುಮಂತನ ವ್ಯಕ್ತಿತ್ವ. ಈ ರೀತಿ ಅವನ ಎಲ್ಲ ಆಟಗಳು, ಅವನ ನಿರ್ಣಯಗಳು, ಅವರ ಮುಗ್ಧತೆ, ಅವನ ಏನು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ಗೆ ಅವನು ಇದುವರೆಗೆ ಫಿನಾಲ್ಗೆ ಮುಟ್ಟಿದ್ದಕ್ಕೆ ಅದು ಒಂದು ಅರ್ಥ ಇದೆ ಅಂತ ಅನಿಸ್ತಾ ಇದೆ ವೀಕ್ಷಕರೇ. ಅದೇ ರೀತಿಯಾಗಿ ನಟರಿಂದನೂ ನೋಡಿ ಟಿಕೆಟು ಫಿನಾಲೆಯನ್ನು ತಗೊಂಡಿದ್ದಾರೆ ವೀಕ್ಷಕರೇ. ಆದರೆ ಏನು ಫೈನಲಿಸ್ಟ್ ಹಾಗೂ ಸೆಕೆಂಡ್ ಫಿನಾಲೆ ಗೆದ್ದಂಥವರು ಹಾಗೂ ರನ್ನರ್ ಅಪ್ರವನ್ನು ಈಗಾಗಲೇ ಅನೌನ್ಸ್ ಮಾಡಿ ಆಗಿದೆ. ಆದರೆ ಅದು ಅನೌನ್ಸ್ ಮಾಡಿರುವಂಥದ್ದು ಬಿಗ್ ಬಾಸ್ ವತಿಯಿಂದ ಅಲ್ಲ ಅಥವಾ ಕಲರ್ಸ್ ಕನ್ನಡದ ವತಿಯಿಂದ ಅಲ್ಲ, ಅದು ವಿಕಿಪೀಡಿಯಾ ಅನ್ನುವಂಥ ಒಂದು ಏನು ಗೂಗಲ್ ಥರ ಇರುವಂಥ ಖಾಸಗಿ ಸಂಸ್ಥೆಯಿಂದ ಅದರಲ್ಲಿ ಹನುಮಂತರವರು ವಿನ್ನರ್ ಅಂತೇಳಿ ಘೋಷಿಸಲಾಗಿದೆ. ನೋಡಿ, ಇದರಲ್ಲಿ ರಜತ್ ಯಾವ ಲೆಕ್ಕಕ್ಕೂ ಇಲ್ಲ, ಯಾವ ಮೂಲೆಯಲ್ಲೂ ಬಂದಿಲ್ಲ. ಅದೇ ರೀತಿಯಾಗಿ ಇದುವರೆಗೆ ಆಡ್ತಿರುವಂಥ ಯಾವ ಟಾಸ್ಕಲ್ಲೂ ರಜತ್ ಅವರು ಮುಂದೆ ಇಲ್ಲ. ಯಾವುದೋ ಒಂದು ಕಾರಣಕ್ಕೆ ಪಾಪ ಫಿನಾಲೆ ಲಿಸ್ಟಲ್ಲಿದ್ದಾರೆ ನಾಲ್ಕು ಜನರಲ್ಲಿ ಅನ್ನುವಂಥದ್ದು ಅಷ್ಟೇ ರಜತ್ಗೆ ಸಮಾಧಾನ ಇರುವಂಥದ್ದು. ಆದರೆ ಅದು ಅದಕ್ಕೆ ಯೋಗ್ಯತೆಯೇ ಇಲ್ಲದಂಥ ಪರಿಸ್ಥಿತಿಯಲ್ಲಿ ರಜತ್ ಇದ್ದಾರೆ. ಅದೇ ರೀತಿಯಾಗಿ ನೋಡಿ, ಇಲ್ಲಿ ಸ್ಟ್ರಾಟಜಿ ಕಿಂಗ್ ಉಗ್ರ ಮಂಜಣ್ಣನವರು ಯಾವುದೇ ರೀತಿಯಿಂದ ಇಲ್ಲಿ ಯಾವುದೇ ಲೀಸ್ಟಲ್ಲೂ ಇಲ್ಲ, ಪ್ರತಿಯೊಂದರಲ್ಲೂ ಹಿಂದೆ ಇದ್ದಾರೆ. ರಜತ್ ಅವರ ನಂತರ ಸ್ಥಾನದಲ್ಲಿ ಇವರು ಉಗ್ರ ಮಂಜಣ್ಣನವರು ಇರ್ತಾರೆ ಅನ್ನುವಂಥ ಮಾತಿದೆ. ವೀಕ್ಲಿ ಪೀಡಿಯಾದಲ್ಲಿ ಇರುವಂಥದ್ದು ಫಸ್ಟ್ನೇದಾಗಿ ಹನುಮಂತರವರು ಗೆದ್ದಿದ್ದಾರೆ ಅಂಥೇಳಿ, ಸೆಕೆಂಡು ಬಂದುಬಿಟ್ಟು ತ್ರಿವಿಕ್ರಮ್ ಅಂತೇಳಿ ನೋಡಿ ರನ್ನರ್ ಅಪ್ ತ್ರಿವಿಕ್ರಮ್ ಇದ್ದಾರೆ, ಮತ್ತು ವಿನ್ನರ್ ಹನುಮಂತರವರು ಇದ್ದಾರೆ. ಈ ರೀತಿಯಾಗಿ ವಿಕಿಪೀಡಿಯಾದಲ್ಲಿ ಎರಡು ಮೂರು ದಿನದಿಂದ ನ್ಯೂಸ್ ಹರಿದಾ ಹರಿದಾಡ್ತಾ ಇದೆ. ಆದರೆ ವೀಕ್ಷಕರೇ, ಇದು ಯಾವುದೇ ಅಧಿಕೃತ ಅಲ್ಲ, ಇದು ಅನಧಿಕೃತ ಅಂತಲೇ ಅನಿಸ್ತಾ ಇದೆ ವೀಕ್ಷಕರೇ. ವಿಕಿಪೀಡಿಯಾಕ್ಕೂ ಕಲರ್ಸ್ ಕನ್ನಡಕ್ಕೂ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಯಾವುದೇ ಸಂಬಂಧ ಇಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ಏನು ಅನಿಸ್ತಾ ಇದ್ರೆ, ಹನುಮಂತರವ್ರನ್ನ ತುಳಿಯುವಂಥ ಏನಾದರೂ ವ್ಯವಸ್ಥೆ ಇದರಲ್ಲಿ ನಡೀತಾ ಇದೆ ಅನ್ನುವಂಥ ಒಂದು ಅನುಮಾನ ಬರ್ತಾ ಇದೆ. ಯಾಕಂದರೆ ಅವರು ಫಸ್ಟ್ನಲ್ಲಿದ್ದಾರೆ ಎಲ್ಲದರಿಂದನೂ. ಇದರಿಂದ ಜನರಿಗೆ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟು ಅವ್ರ ಮೇಲಿರುವಂಥ ವೋಟಿಂಗ್ ಏನಿದೆ, ನಾಳೆ ಅಕಸ್ಮಾತ್ ವೋಟಿಂಗ್ ನಡೆದ್ರೆ ಅದು ಯಾವುದೇ ಅಭಿಪ್ರಾಯ ನಡೆದ್ರೆ ಹನುಮಂತು ವಿರುದ್ಧವಾಗಿ ಬಂದ್ಬಿಡ್ಬೋದು, ಆ ಥರ ಮೈನಸ್ ಮಾಡೋಣ ಅನ್ನುವಂಥ ಏನಾದರೂ ಕುತಂತ್ರದಿಂದ ಅವ್ರನ್ನ ಯಾವುದೋ ಒಂದು ವೆಬ್ಸೈಟ್ನಲ್ಲಿ ಅನ್ನು ವಿನ್ನರ್ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಇದೇ ರೀತಿಯಾಗಿ ಇವ್ರನ್ನ ಕುತಂತ್ರದಿಂದ ಇವ್ರನ್ನ ಸೋಲಿಸುವಂಥ ಪ್ರಯತ್ನ ನಡೀತಿರ್ಬೋದು ವೀಕ್ಷಕರೇ. ಇವ್ರನ್ನ ಬೇರೆಯವ್ರನ್ನ ಫೈನಲ್ಗೆ ತಂದು ಗೆಲ್ಲಿಸುವಂಥ ಪ್ರಯತ್ನವೂ ನಡೀತಿರ್ಬೋದು ವೀಕ್ಷಕರೇ. ಯಾಕಂದರೆ ಈ ರೀತಿ ಹಿಂದಿನ ಹತ್ತು ಬಿಗ್ ಬಾಸ್ ಸೀಸನ್ಗಳಲ್ಲೂ ನಡೆದಿದ್ದಾವೆ ಅನ್ನುವಂಥ ಮಾತಿದೆ. ಫೇವರಿಟ್ ಯಾರು ಇರ್ತಾರೆ, ನಂಬರ್ ಒನ್ ಯಾರು ಇರ್ತಾರೆ, ಅವ್ರನ್ನ ಫೈನಲಲ್ಲಿ ಸೋಲಿಸ್ತಿದ್ದಾರೆ, ಬೇರೆ ಯಾರನ್ನ ತಂದು ಕೂಡಿಸ್ತಿದ್ದಾರೆ. ಇದೆಲ್ಲ ಬಿಗ್ ಬಾಸ್ನವರ ಕಲರ್ಸ್ ಕನ್ನಡವರ ತಂತ್ರಗಾರಿಕೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅವರು ಮೊದಲೇ ನಿರ್ಣಯ ಮಾಡಿರ್ತಾರೆ ಯಾರನ್ನು ಗೆಲ್ಲಿಸ್ಬೇಕಂತೇಳಿ. ಅವ್ರ ಜೊತೆ ಯಾವ ರೀತಿ ಹೊಂದಾಣಿಕೆ ಆಗಿರ್ತೋ, ಯಾವ ರೀತಿ ಇನ್ವಾಲ್ವ್ಮೆಂಟ್ ಆಗಿರ್ತೋ ಗೊತ್ತಿಲ್ಲ, ಅದನ್ನು ಫಿಫ್ಟಿ ಫಿಫ್ಟಿ ನಡೆದಿರ್ತೋ ಗೊತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಹನುಮಂತಿಗೆ ಮೋಸ ನಡೆಯುವಂಥ ವ್ಯವಸ್ಥೆ ನಡೀತಾ ಇದೆ ವೀಕ್ಷಕರೇ. ವಿಕಿಪೀಡಿಯಾ ಸುಳ್ಳು, ಬಿಗ್ ಬಾಸ್ ನಿಜ. ಅದು ಫೈನಲ್ ನಿರ್ಣಯ ಆಗುವವರೆಗೂ ಕಾದು ನೋಡೋಣ. ಆದರೆ ಹನುಮಂತರವರ ಯಾವುದೇ ವಿಷಯ ಬಂದಾಗ ಎಲ್ಲರೂ ಹನುಮಂತು ಪರ ಇರೋಣ, ಹನುಮಂತು ಪರ ವೋಟ್ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಅದೇ ರೀತಿಯಾಗಿ ನನ್ನ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಹುರಿದುಂಬಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ವೀಕ್ಷಕರಿಗೆ ಎಲ್ಲರೂ ನಮಸ್ಕಾರ. ದಯವಿಟ್ಟು ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.